ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಮೂಡುಬಿದಿರೆಯ ಸಾವಿರ ಕಂಬದ ಬಸದಿ ಸಹಸ್ರ ಏಕಶಿಲಾ ಸ್ತಂಭಗಳಲ್ಲಿ ಕುಸುರಿ ಕೆತ್ತನೆಯ ಮಹಾಕಾವ್ಯಕ್ಕೊಂದು ಮೇರು ನಿದರ್ಶನವಿದು. ಜಗತ್ತಿನಲ್ಲೇ ಇದಕ್ಕೆ ಸರಿಸಾಟಿಯಾದ ಜಿನಮಂದಿರ ಇನ್ನೊಂದಿಲ್ಲ ಎನ್ನುವುದೇ ಇದರ ಹಿರಿಮೆ. ವಿಜಯನಗರದ ಎರಡನೇ ದೇವರಾಯನ ಕಾಲದಲ್ಲಿ 1430 ಜನವರಿ 29ರಂದು ಈ ಬಸದಿ ಲೋಕಾರ್ಪಣೆಯಾಗಿದೆ ಎಂದು ಶಾಸನ ಹೇಳುತ್ತದೆ. ಶಾಸನಗಳಲ್ಲಿ ತ್ರಿಭುವನ ತಿಲಕ ಚೂಡಾಮಣಿ ಬಸದಿ ಎಂದು ಉಲ್ಲೇಖವಾಗಿದೆ. ಇಲ್ಲಿ 7 ಪ್ರವೇಶ ದ್ವಾರಗಳಿವೆ. 108 ಕಂಬಗಳ ಪೈಕಿ 796 ಕಂಬಗಳು ಪೂರ್ಣ ಪ್ರಮಾಣದ್ದಾದರೆ ಉಳಿದವು ದೊಡ್ಡ ಕಂಬಗಳಲ್ಲಿ ಮೂಡಿರುವ ಸಣ್ಣ ಕೆತ್ತನೆಯ ಕಂಬಗಳು. ಪ್ರತಿಯೊಂದು ಕಂಬಗಳಲ್ಲಿಯೂ ಶಿಲ್ಪಕಲಾ ಕೆತ್ತನೆ, ಕುಸುರಿ ಕಲೆಗಳ ರಸದೌತಣವಿದೆ. ಈ ದೇವಾಲಯದಲ್ಲಿ ಭರತೇಶ ವೈಭವ ಬರೆದ ಮಹಾಕವಿ ರತ್ನಾಕರವರ್ಣಿ ಕುಳಿತು ಕಾವ್ಯವನ್ನು ರಚಿಸುತ್ತಿದ್ದ ಎನ್ನುವುದಕ್ಕೆ ಸಾಕ್ಷಿ ಇದೆ. ಅವನು ಕುಳಿತು ಬರೆಯುತ್ತಿದ್ದ ಸ್ಥಳವನ್ನು ಸಹ ಇಂದು ನಾವು ಕಾಣಬಹುದು. ಅನತಿ ದೂರದಲ್ಲಿಯೇ ರತ್ನಾಕರವರ್ಣಿಯ ಮನೆಯೂ ಇದೆ. ಇದು ಎಲ್ಲಿದೆ ಅಂದರೆ, ಈ ಜಿನಮಂದಿರ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ತಾಲೂಕಿನಲ್ಲಿದೆ. ಮೂಡುಬಿದಿರೆ ಪೇಟೆಗೆ ಸಮೀಪದಲ್ಲೇ ಇದೆ. ಹುಡುಕಲು ಹೆಚ್ಚಿನ ಶ್ರಮ ಬೇಕಿಲ್ಲ. ಅಲ್ಲಿಗೆ ಹೋಗುವುದು ಹೇಗೆ ಅಂದರೆ, ಮಂಗಳೂರಿನಿಂದ ಮೂಡುಬಿದಿರೆಗೆ 35 ಕಿಲೋಮೀಟರ್ ಅಂತರ. ಬೆಟ್ಟ, ಕಣಿವೆ, ತಿರುವು ಮಾರ್ಗವಾಗಿ ಸಾಗಿದರೆ ಮಿಜಾರಿನಲ್ಲಿರುವ ಆಳ್ವಾಸ್ ಕಾಲೇಜು ಸಿಗುತ್ತದೆ. ಅಲ್ಲಿಂದ ಸುಮಾರು 1 ಮೈಲಿ ಸಂಚರಿಸಿದರೆ ಮೂಡುಬಿದಿರೆ ಪೇಟೆ.
ಪೇಟೆ ಕಳೆದು ಕಾರ್ಕಳಗೆ ಹೋಗುವ ಮಾರ್ಗದಲ್ಲಿ ಕೇವಲ ಅರ್ಧ ಕಿಲೋಮೀಟರ್ ಮಾತ್ರ ಸಾಗಿದರೆ ಸಾಕು, ಜಿನಮಂದಿರ ತಲುಪಬಹುದು. ಸ್ವಲ್ಪ ದೂರದಲ್ಲಿರುವುದರಿಂದ ರಿಕ್ಷಾದಲ್ಲಿಯೂ ಸಹ ಹೋಗಬಹುದು. ಬೇಕಾದಷ್ಟು ಬಸ್ಗಳ ಸೌಲಭ್ಯವಿದೆ. ನಡೆದುಕೊಂಡು ಹೋದರೆ ಕೇವಲ 15 ನಿಮಿಷ. ಸಾವಿರ ಕಂಬದ ಬಸದಿ, ಶಿಲ್ಪಕಲಾ ವೈಭವದ ಆಗರ. ಒಂದರಗಳಿಗೆ ಕುಳಿತರೆ ನಮ್ಮನ್ನು ನಾವೇ ಮರೆಯುತ್ತೇವೆ. ದಿನನಿತ್ಯದ ಜಂಜಡವನ್ನು ಮರೆತು ಸಾವಿರ ಕಂಬದ ಬಸದಿಯ ಆ ಜಿನೇಂದ್ರರ ನೋಡುತ್ತಾ ಸಮಯ ಕಳೆಯುವುದು ಜೀವನದ ಒಂದು ಅಮೂಲ್ಯ ಕ್ಷಣ. ಅದನ್ನು ಯಾವತ್ತೂ ಕಳೆದುಕೊಳ್ಳಬೇಡಿ. ಹೋಗಿ ಬನ್ನಿ ಒಮ್ಮೆಯಾದರೂ. ರತ್ನಾಕರ ವರ್ಣಿ ಭರತೇಶ ವೈಭವದ ಆ ಅಧ್ಯಾಯಗಳನ್ನು ಪ್ರವೇಶಿಸಿ ನಿಮ್ಮನ್ನು ನೀವು ಮರೆಯಿರಿ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್!